79ನೇ ಸ್ವತಂತ್ರ ದಿನಾಚರಣೆಯನ್ನು ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ತಾಲೂಕು ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಧ್ವಜಾರೋಹಣವನ್ನು ತಹಶೀಲ್ದಾರ್ ಶಂಕರಪ್ಪ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಸಿಎನ್ ಬಾಲಕೃಷ್ಣ ವಹಿಸಿದ್ದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಪೊಲೀಸ್ ಉಪ ಅಧೀಕ್ಷಕ ಎನ್ ಕುಮಾರ್, ಶಿಕ್ಷಣಾಧಿಕಾರಿ ದೀಪಾ, ಪುರಸಭಾ ಮುಖ್ಯಾಧಿಕಾರಿ ಯತೀಶ್, ಪುರಸಭಾ ಅಧ್ಯಕ್ಷ ಕೋಟೆ ಮೋಹನ್ ಸೇರಿದಂತೆ ವಿವಿಧ ಪಕ್ಷದ ರಾಜಕೀಯ ಮುಖಂಡರು, ಗಣ್ಯರು ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಹಾಗೂ ಶಾಲಾ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು. 100ಕ್ಕೂ ಹೆಚ್ಚು ಮಂದಿ ಕಲಾ ಪರಿವಾರದಿಂದ ದೇಶಭಕ್ತಿ ಗೀತ ಗಾಯನವನ್ನು ಇದೇ ವೇಳೆ ಏರ್ಪಡಿಸಲಾಗಿತ್ತು.
ಓ ಭಾರತಿ ತಾಯಿ ನಿನಗಿದು ಜೀವದ ಮನೆ ಓ ಭಾರತಿ.
ಶ್ರೀಯುತ ಮಲ್ಲಪ್ಪ SK PSI police ಹಾಗೂ ಗೌರವ ರಕ್ಷಣಾ ಧ್ವಜಕ್ಕೆ ನೀಡ ಅತಿಥಿಗಳಿಗೆ ನೀಡ್ತಾ ಒಂದೇ ಬರ್ತಾ ಇರ್ತಕ್ಕಂಥ ಜೂನಿಯರ್ ಬಾಲಕರ ತಂಡ ದಳ ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತ ಈ ತಂಡೋದಯ ಪ್ರೌಢಶಾಲೆ, ಗಿರೀಶ್ ಪಬ್ಲಿಕ್ ಶಾಲೆ ತಂಡ ಸ್ವಾಮಿ ಈ ತಂಡವನ್ನ ಶಾಲೆ ಈ ತಂಡವನ್ನು ನವೋದಯ ಸಾಗರ ವಿದ್ಯಾಸಂಸ್ಥೆ ತಂಡವನ್ನ ಸಾರಿಕಾ ಹಣ ಮುನ್ನಡೆಸ ಸ್ಪೇಟ್ ಹಿರಿಯ ಪ್ರಾಥಮಿಕ ಶಾಲೆ ಪಿಎಂಸಿ ಪಬ್ಲಿಕ್ ಶಾಲೆ ಬರ್ತಾ ರಾಜ್ SP ಶಾಲೆ ಸೌದಾವಿನಿ ನನ್ PS ಇದಕ್ಕಂತ ಹಣ ಸಲ್ಲಿಸ್ತಾ ಇದ್ದಾನೆ. ಈ ದಿನದ ಬ್ಯಾಂಡ್ ಗಾನ ತಂಡ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ ಸಲ್ಲಿಸ್ತಾ ಇದ್ದಾವೆ. ಈ ತಂಡವನ್ನ ಮುನ್ನಡೆಸಿದಂತಹ ಶರಣ್ ಗೌಡ ಧ್ವಜರಕ್ಷೆಯನ್ನ
ಒಂದು ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ವಿಶ್ವದ ಅತ್ಯಂತ ಶ್ರೀಮಂತವಾದ ಸಂಸ್ಕೃತಿಯನ್ನು ಹೊಂದಿದಂಥ ರಾಷ್ಟ್ರ ಆಗಿತ್ತು. ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನ ಆಳ್ವಿಕೆಗೆ ಒಳಪಡಿಸ್ತಾರೆ. ಅದಕ್ಕಿಂತ ಮೊದಲು ನಮಗೆ ಹಲವಾರು ನಮ್ಮ ಸ್ಥಳೀಯ ರಾಜ ಮಹಾರಾಜರು ನಮ್ಮ ಅಖಂಡ ಭಾರತವನ್ನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ವ್ಯಾಪಾರಕ್ಕಾಗಿ ಬ್ರಿಟಿಷರು ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದ ಮೇಲೆ ಇಲ್ಲಿ ವ್ಯಾಪಾರವನ್ನು ಅಷ್ಟೇ ಅಲ್ಲ, ನಾವು ಆಡಳಿತವನ್ನು ಕೂಡ ಮಾಡಬಹುದು ಅನ್ನೋ ಪರಿಸ್ಥಿತಿ ಅವರಿಗೆ ಅರಿವಾಗುತ್ತೆ. ಅರಿವಾದ ತಕ್ಷಣ ಅವರು ಏನ್ ಮಾಡ್ತಾರೆ, ವ್ಯಾಪಾರವನ್ನು ಬಿಟ್ಟು ಆಡಳಿತವನ್ನು ಮಾಡೋಕೆ ಶುರು ಮಾಡ್ತಾರೆ. ಆಡಳಿತ ಮಾಡಬೇಕಂದ್ರೆ ಸುಮ್ಮನೆ ಶುರು ಮಾಡಲ್ಲ ಅವರು. ಪ್ರಾಂತೀಯ ಕಚ್ಚಾಟಗಳಿರ್ತಾವ. ನಮ್ಮ ನಮ್ಮ ರಾಜರುಗಳು, ಸ್ಥಳೀಯ ರಾಜರುಗಳು ಅದನ್ನ ಸದುಪಯೋಗ ಪಡಿಸ್ಕೊಂಡು ಅವ್ರು ಏನ್ ಮಾಡ್ತಾರಂದ್ರೆ,
ಪಾಂಚವಾರ್ಷಿಕ ಯೋಜನೆಗಳನ್ನು ಅಳವಡಿಸಿಕೊಂಡು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ, ರಾಜಕೀಯವಾಗಿ, ವೈಜ್ಞಾನಿಕವಾಗಿ ಇವತ್ತು ಬಹುದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ಒಂದು ದೇಶ ನಮ್ಮ ಹೆಮ್ಮೆಯ ಭಾರತ ದೇಶ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ವಿಶೇಷ ಬಯಸ್ತಾ ಇದ್ದೇನೆ ಬಂಧುಗಳೇ. ಸ್ವಾತಂತ್ರ್ಯ ನಂತರ ಬಂದಂತ ಆಯಾ ಕಾಲಘಟ್ಟಗಳ ಸರ್ಕಾರಗಳು ದೇಶದ ಅಭಿವೃದ್ಧಿಗೆ ತನ್ನದೇ ಆದಂತಹ ಒಂದು ಕಾಣಿಕೆಗಳನ್ನ ನೀಡಿರ್ತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಮಾಡ್ತಾ ಇದ್ದೇನೆ.